ಪೆನ್ಸಿಲಿನ್ ಕಂಡುಹಿಡಿದ ವಿಜ್ಞಾನಿ?
Alexander Fleming.
ಬಸವಣ್ಣನವರ ಅಂಕಿತನಾಮ?
Kudala Sangamadeva.
ಅಕ್ಕಮಹಾದೇವಿಯವರ ಅಂಕಿತನಾಮ?
Channamallikarjuna.
ಕರ್ನಾಟಕದ ರಾಜ್ಯ ಪ್ರಾಣಿ?
ಕೇಶನಾನೆ.
ಜೈನ ಧರ್ಮದ ಸ್ಥಾಪಕರು?
ವರ್ಧಮಾನ ಮಹಾವೀರ.
ಉಷ್ಣತೆಯನ್ನು ಅಳೆಯುವ ಮಾಪನ?
ಉಷ್ಣತಾ ಮಾಪಿ.
ಜ್ವಾಲಾಮುಖಿಗಳ ನಾಡು?
ಐಸ್ಲ್ಯಾಂಡ್.
ಸೌರವ್ಯೂಹದಲ್ಲಿ ಇರುವ ಒಟ್ಟು ಗ್ರಹಗಳು?
8.
ಅತಿ ಎತ್ತರದ ಪ್ರಾಣಿ?
ಜಿರಾಫೆ.
ಮಸಾಲೆಗಳ ರಾಜ ಅಂತ ಯಾವುದನ್ನು ಕರಿತೀವಿ?
ಕರಿಮೆಣಸು.
ಮಸಾಲೆ ಬೆಳೆಯುವ ನಾಡು?
ಕೇರಳ.
ಮೌನ ಕಣಿವೆ ಇರುವ ರಾಜ್ಯ?
ಕೇರಳ.
ಮೂಲಾಕ್ಷರಗಳ ಸಂಖ್ಯೆ?
59.
ಕನ್ನಡದ ಮೂಲಾಕ್ಷರದಲ್ಲಿ ಒಟ್ಟು ಸ್ವರಗಳ ಸಂಖ್ಯೆ?
13.
ಕನ್ನಡದಲ್ಲಿರುವ ವ್ಯಂಜನಗಳ ಸಂಖ್ಯೆ?
34.
34. Very good. ಕರ್ನಾಟಕದ ಜೀವನದಿ?
ಕಾವೇರಿ.
ಭಾರತದ ಬಾಹ್ಯಾಕಾಶ ಸಂಸ್ಥೆಗಳ ಪಿತಾಮಹ?
ಡಾಕ್ಟರ್ ವಿಕ್ರಮ್ ಸಾರಾಭಾಯ್.
ಕನ್ನಡದ ಮೊದಲ ದೊರೆ ಯಾರು?
ಮಯೂರವರ್ಮ.
ಹಂಪಿ ಯಾವ ಜಿಲ್ಲೆಯಲ್ಲಿದೆ?
ವಿಜಯನಗರ.